My dear beautiful viewers, welcome back to my channel. Friends, ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಫ್ರೆಂಡ್ಸ್, ಇವತ್ತು ಭಾನುವಾರ ಮಧ್ಯಾಹ್ನದಿಂದ vlog ನ ಸ್ಟಾರ್ಟ್ ಮಾಡಿದ್ದೀನಿ. ಟೈಮ್ ಬಂದು 2 ಗಂಟೆ ಆಗಿದೆ. ನನ್ನ ಮಗನಿಗೆ ಇವಾಗ ಊಟ ಮಾಡಿಸ್ಬೇಕು. ಯಾರ ಕೈಯಲ್ಲೂ ತಿನ್ನಲ್ಲ ಊಟ, ಅದಕ್ಕೋಸ್ಕರ ನಾನೇ ತಿನ್ನಿಸ್ಬೇಕು. ಅವ್ನಿಗೆ ಊಟ ಮಾಡಿಸ್ಬಿಟ್ಟು ನನ್ನ ಮಗಳು ಮಲಗಿದ್ದಾಳೆ. ಅಷ್ಟರಲ್ಲಿ ಅವಳು ಎದ್ದೋಳೋ ಅಷ್ಟರಲ್ಲಿ ನನ್ನ ಮಗನಿಗೆ ಊಟ ಮಾಡಿಸ್ಬಿಟ್ಟು ನಾನು ಊಟ ಮುಗಿಸ್ಕೋಬೇಕು. ಇವತ್ತು ಭಾನುವಾರ ಆಗಿರೋದ್ರಿಂದ ನಾನ್ ವೆಜ್ಜು ಚಿಕನ್ನು ಮತ್ತು mutton sambar, chicken fry, chicken ಸಾಂಬಾರೆಲ್ಲ ಮಾಡಿದ್ದಾರೆ. ನಮ್ಮತ್ತೆ. ನನ್ನ ಮಗಳು ತೊಟ್ಲಲ್ಲಿ ಮಲಗಿದ್ದಾಳೆ. ಅವಳು ಎದ್ದೋಳು ಅಷ್ಟರಲ್ಲಿ ಊಟನ ಮುಗಿಸ್ಕೋಬೇಕು. ನಮ್ಮನೆಗೆ ಹೊಸ ಐಟಮು ಆ್ಯಡ್ ಆಗಿದೆ. ನಾವು ಕೂಡ ಸೇಫ್ಟಿ ಡೋರ್ನ ಹಾಕ್ಸಿದ್ದೀವಿ ಮೊನ್ನೆ ಗುರುವಾರ. ನಾವು ಯಾಕೆ ಹಾಕ್ಸಿದ್ವಿ ಅಂತ ಹೇಳಿದ್ರೆ, ಸೇಫ್ಟಿ ಡೋರ್ನ ನನ್ನ ಮಗ ತುಂಬಾ ತೀಟೆ, ಅವನು ಕೂಡ ಔಟ್ಸೈಡ್ ಹೋಗ್ತಾ ಇರ್ತಾನೆ, ಅದಕ್ಕೋಸ್ಕರ ನಾವು ಹಾಕ್ಸಿದ್ದೀವಿ. ನಾವು ಸೇಫ್ಟಿ ಡೋರ್ಗೆ ಮಸ್ಕಿಟೋ ನೆಟ್ನ ಅಟ್ಯಾಚ್ ಮಾಡಿಸಿದ್ದೀವಿ, ಆರ್ಡರ್ ಮಾಡಿಸಿ. ಯಾಕಂದರೆ ಮಕ್ಕಳು ಬೇರೆ ಇದ್ದಾರೆ, ಸೊಳ್ಳೆಗಳು ಕಚ್ಚಬಾರ್ದು ಮಕ್ಕಳಿಗೆ, ಆ ಸೇಫ್ಟಿಗೋಸ್ಕರ ಅದರಲ್ಲೇ ಅಟ್ಯಾಚ್ ಮಾಡಿಸಿದ್ದೀವಿ. ತುಂಬಾ ಯೂಸ್ಫುಲ್ ಆಗುತ್ತೆ ಈ ಥರ ಡೋರ್ನ ಮಾಡಿಸ್ಕೊಳ್ಳೋದ್ರಿಂದ. ಈ ಥರ ಮಸ್ಕಿಟೋ ನೆಟ್ನ ಯೂಸ್ ಮಾಡಿರೋದ್ರಿಂದ ಆದಷ್ಟು ಸೊಳ್ಳೆಗಳಿಂದ ದೂರ ಇರ್ಬೋದು. ತುಂಬಾ ಯೂಸ್ಫುಲ್ ಆಗುತ್ತೆ ಮಕ್ಕಳಿರೋ ಮನೆಯಲ್ಲಿ, ಸೇಫ್ಟಿಯಾಗಿಯೂ ಇರ್ಬೋದು, ಹೆಲ್ದಿಯಾಗೂ ಇರ್ಬೋದು. ಇದಕ್ಕೆ ಪೇಂಟ್ ಮಾಡಿಸಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡ್ಬೋದು ಬ್ಯಾಕ್ಗ್ರೌಂಡ್ ವಾಯ್ಸು ಎಷ್ಟು ಇಂಪಾಗಿ ಕೇಳಿಸ್ತಾ ಇದೆ ಪಕ್ಷಿಗಳ ಸೌಂಡು ಅಂತ. ಇನ್ನು ಡೋರ್ಗೆ ಪೇಂಟ್ನ ಮಾಡಿಸ್ಬೇಕು. ಮೊನ್ನೆ ಗುರುವಾರನೇ ಫಿಟ್ ಮಾಡಿಬಿಟ್ಟು ಹೋದರು. ಮತ್ತು ನಮ್ಮ ಹಸ್ಬೆಂಡು ಇವತ್ತು ಎಲ್ಲೋ ಹೋಗಿದ್ದಾರೆ ಸಂಡೇ, ಅದಕ್ಕೋಸ್ಕರ ಇವತ್ತು ಮಾಡ್ತೀನಿ ಅಂತ ಹೇಳಿದರು. ಎಲ್ಲ ಹೋಗ್ಬೇಕಾಗಿ ಬಂತು, ಅದಕ್ಕೋಸ್ಕರ ನೆಕ್ಸ್ಟ್ ಯಾವಾಗ ಮಾಡ್ತಾರೋ ಏನೋ ಪೇಂಟ್ನ. ಅದಕ್ಕೆ ಅದು ಐರನ್ದು, ನಾವು ಐರನ್ದೇ ಸೇಫ್ಟಿ ಡೋರ್ನ ಆರ್ಡರ್ ಕೊಟ್ಟು ಮಾಡಿಸಿದ್ದು. ಯಾಕಂದರೆ ಅದು ತುಂಬ ದಿನ ಬಾಳಿಕೆ ಬರುತ್ತೆ. ಮಾಮೂಲಿ ವುಡ್ಡುದಾದರೆ ಬೇಗನೆ ಹಾಳಾಗುತ್ತೆ, ಅದಕ್ಕೋಸ್ಕರ ಐರನ್ದೇ ಮಾಡಿಸ್ಕೊಂಡ್ವಿ ನಾವು. ಫ್ರೆಂಡ್ಸ್, ಇನ್ನೊಂದು ವಿಷಯ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡ್ಬೋದು ಈ ತೊಟ್ಲು.
ಈ ತೊಟ್ಲು ನಮ್ಮ ಹಸ್ಬೆಂಡ್ ತೊಟ್ಲು, ಅದನ್ನೇ ಮಕ್ಕಳಿಗೂ ಕೂಡ ಯೂಸ್ ಮಾಡ್ತಾ ಇರೋದು. ನಮ್ಮ ಅತ್ತೆ ತುಂಬಾ ಸೇಫ್ಟಿಯಾಗಿ ಎತ್ತಿಟ್ಟಿದ್ರು ತೊಟ್ಲನ್ನ. ನನ್ನ ಮಗ ಹುಟ್ಟಿದಾಗೂ ಇದೇ ತೊಟ್ಲಲ್ಲೇ 9 ಮಂತ್ಸ್ ಮಲಗಿದ್ದ. ಇವಾಗ ನನ್ನ ಮಗಳಿಗೂ ಇದೇ ತೊಟ್ಲನ್ನ ಯೂಸ್ ಮಾಡ್ತಾ ಇದ್ದೀವಿ. ತುಂಬಾ ತುಂಬಾ ಖುಷಿಯಾಗುತ್ತೆ ಈ ತೊಟ್ಲು ನೋಡಿದಾಗೆಲ್ಲನೂ, ನಮ್ಮ ಹಸ್ಬೆಂಡ್ ಮಲಗಿರೋ ತೊಟ್ಲಲ್ಲೇ ಮಕ್ಕಳು ಕೂಡ ತೂಗ್ತಾ ಇದ್ದಾರೆ ಅಂತ. ನಮ್ಮೂರಲ್ಲಿ ತುಂಬ ಜನ ಮಕ್ಕಳು ಇದೇ ತೊಟ್ಲಲ್ಲಿ ಮಲಗಿದ್ದಾರೆ ಅಂತ ಹೇಳ್ತಾರೆ. ತುಂಬ ಜನ ಎತ್ಕೊಂಡು ಹೋಗಿದ್ದಾರೆ ನಮ್ಮ ಮನೆಯಿಂದ. ನಾನು ಮದುವೆ ಆಗಿ ಬಂದಾಗಿಂದ ಆಲ್ಮೋಸ್ಟ್ ಏನಿಲ್ಲ ಅಂದರೂ ಒಂದು 30 ಮೆಂಬರ್ಸ್ ಆದರೂ ಎತ್ಕೊಂಡು ಹೋಗಿದ್ದಾರೆ ಈ ತೊಟ್ಲನ್ನ. ತುಂಬ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ಮತ್ತು ಯಾವುದೇ ವಸ್ತು ಆಗಲಿ ತುಂಬಾ ಸೇಫ್ಟಿಯಾಗಿ ಜೋಪಾನವಾಗಿ ಎತ್ತಿಟ್ಟಿರ್ತಾರೆ. ಇವಾಗ ಆ ವಸ್ತು ನನ್ನ ಮಕ್ಕಳಿಗೂ ಕೂಡ ಯೂಸ್ ಆಗ್ತಾ ಇದೆ ಅನ್ನೋದೇ ತುಂಬಾ ಖುಷಿ ಆಗುತ್ತೆ. ಇವತ್ತು ನನ್ನ ಮಗಳಿಗೆ ಸ್ವಲ್ಪ ಬೇಗನೆ ಆಂಟಿ ಬಂದು ಸ್ನಾನ ಎಲ್ಲ ಮಾಡಿಸ್ಬಿಟ್ಟು ಹೋದರು. ಅದಕ್ಕೆ ಸ್ವಲ್ಪ ಫ್ರೀ ಆಗಿದ್ದೀನಿ ಇವತ್ತು. ಸ್ವಲ್ಪ ಲಾಗಾದರೂ ಶೂಟ್ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಎಲ್ಲ ನನ್ನ ಮಗಳಿಗೆ ರೆಡಿ ಮಾಡಿಸಿ ಸ್ವ್ಯಾಡಲ್ ಮಾಡಿಸಿ ಮಲಗಿಸಿದ್ದೀನಿ. ಇನ್ನೂ ಒಂದು 2 ಅವರ್ಸು ಎದ್ದೋಳಲ್ಲ. ಅಷ್ಟರಲ್ಲಿ ನನ್ನ ಮಗನಿಗೆ ಚಿಕನ್ ಸಾಂಬಾರು ಮತ್ತು ಅನ್ನ ತಿನ್ನಿಸ್ಬಿಟ್ಟು ಇವಾಗ ನನಗೆ ತಲೆ ಮಟನ್ ಸಾಂಬಾರು ಮತ್ತು ಅನ್ನ ಹಾಕ್ಕೊಟ್ಟಿದ್ರು, ಅದನ್ನು ತಿಂತಾಯಿದ್ದೀನಿ. ನಾನು ಪ್ರೆಗ್ನೆನ್ಸಿಗೆ ಮೊದಲು ನಾನ್ ವೆಜ್ ಅಷ್ಟೊಂದು ಇಷ್ಟಪಡ್ತಾ ಇರಲಿಲ್ಲ, ಬಟ್ ಇವಾಗ ತಿನ್ನಲೇಬೇಕು ಮಗುಗೋಸ್ಕರ ಅಂತ ತಿಂತಾಯಿದ್ದೀನಿ ಬಲವಂತದಿಂದ. ಏನೂ ಮಾಡೋದಕ್ಕೆ ಆಗೋದಿಲ್ಲ. ಇವರಿಬ್ಬರನ್ನೂ ನೋಡ್ತಾ ಇದ್ದರೆ ತುಂಬಾ ಖುಷಿ ಆಗುತ್ತೆ. ತುಂಬಾ ಚೆನ್ನಾಗಿದೆ ಇವರ ಬಾಂಡಿಂಗು. ಅವರಪ್ಪ ಕಲ್ಲಂಗಡಿ ಹಣ್ಣು ತಂದಿದ್ದರು, ಅದನ್ನು ಕಟ್ ಮಾಡಿಕೊಟ್ಟಿದ್ರು, ತಿಂತಾ ಇದ್ದಾನೆ. ಅವನಿಗೆ ರೈಸ್ ಐಟಮ್ ಮಾತ್ರ ತಿನ್ನಿಸ್ಬೇಕಾಗುತ್ತೆ. ಇವಾಗ ಎಲ್ಲ ಆಟ ಸಾಮಾನುಗಳೆಲ್ಲ ಅವನೇ ಚೆಲ್ಲುತ್ತಾನೆ, ನೋಡ್ಬೋದು, ಅವನೇ ಎಲ್ಲ ಎತ್ತಿಡ್ತಾ ಇದ್ದಾನೆ. ಫ್ರೆಂಡ್ಸ್, ಇದು ನಿನ್ನೆ ವಿಡಿಯೋ ಕ್ಲಿಪ್ಪಿಂಗು. ನಿನ್ನೆ ಕೊರಿಯರ್ ಒಂದು ಬಂದಿತ್ತು, ವೈಪ್ಸ್ನ ಬುಕ್ ಮಾಡಿದ್ದೆ, ಅದು ನಿನ್ನೆ ಡೆಲಿವರಿ ಆಯಿತು ಶನಿವಾರ. ಅದಕ್ಕೋಸ್ಕರ ಓಪನ್ ಮಾಡ್ತಾ ಇದ್ದೆ. ನನ್ನ ಮಗ ಅಂತೂ ಎಲ್ಲದಕ್ಕೂ ಬರ್ತಾನೆ, ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ.
ನಾನು ಕಾಂಬೋ ಆಫರಲ್ಲಿ ಬುಕ್ ಮಾಡಿದ್ದೆ 3 ಪ್ಯಾಕ್ನ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ, ಪ್ಯಾಕಿಂಗ್ ಕೂಡ ತುಂಬಾ ಚೆನ್ನಾಗಿ ಮಾಡಿದರು. ವೈಪ್ಸ್ ಇನ್ನು ಸ್ವಲ್ಪ ಇತ್ತು, ಅದಕ್ಕೋಸ್ಕರ ಬುಕ್ ಮಾಡಿಕೊಂಡಿದ್ದೆ. ಇವತ್ತು ತಲೆ ಸ್ನಾನ ಮಾಡಿರೋದ್ರಿಂದ ಸುತ್ತುಕಾರ ಹಾಕೋಣ ಅಂತ ಹೇಳಿಬಿಟ್ಟು ಹಾಕ್ತಾಯಿದ್ದೀನಿ. ತಲೆ ಸ್ನಾನ ಮಾಡಿದಾಗೆಲ್ಲ ನೈಟ್ ಟೈಮ್ ಮಾತ್ರ ಹಾಕ್ತೀನಿ. ಇದು ಜಾಕಾಯಿ ಮತ್ತು ಬಜೆ ಮತ್ತು ಇದು ಮಾಜಿಕಾಯಿ ಏನೋ ಅಂತಾರೆ, ಮತ್ತು ಲವಂಗ, ಮತ್ತು ಇದು ಕರಕ್ಕಾಯಿ ಅಂತಾರೆ. ಸ್ವಲ್ಪ ಎದೆ ಹಾಲನ್ನ ತಗೊಂಡು ಅದರಲ್ಲಿ ಒಂದು ಕಲ್ಲನ್ನ ತಗೊಂಡು ಕಲ್ಲ ಮೇಲೆ ಒಂದು ಎರಡೆರಡು ಸುತ್ತನ್ನ ಹರಿದ್ಬಿಟ್ಟು ಮತ್ತು ಹಾಲಿಗೆ ಮಿಕ್ಸ್ ಮಾಡಿಬಿಟ್ಟು ನೈಟ್ ಟೈಮ್ ಹಾಕಬೇಕು. ತುಂಬ ಒಳ್ಳೆಯದು ಮಕ್ಕಳಿಗೆ. ಸದ್ಯಕ್ಕೆ ನಾನು 5 ಐಟಮ್ ಮಾತ್ರನೇ ಯೂಸ್ ಮಾಡ್ತಾಯಿದ್ದೀನಿ. 3 ಮಂತ್ಸ್ ಕಂಪ್ಲೀಟ್ ಆದಮೇಲೆ ಇನ್ನೂ ಸ್ವಲ್ಪ ಐಟಮ್ಸ್ನ ಆ್ಯಡ್ ಮಾಡ್ಕೋಬೋದು. ತುಂಬಾ ಒಳ್ಳೆಯದು ಮಗುಗೆ. ತುಂಬಾ ಒಳ್ಳೆಯದು ಮಕ್ಕಳಿಗೆ ಸುತ್ತುಕಾರ ಯೂಸ್ ಮಾಡೋದ್ರಿಂದ ತಲೆ ಸ್ನಾನ ಮಾಡಿದಾಗ. ಫ್ರೆಂಡ್ಸ್, ಆಗಲೇ ನನ್ನ ಮಗಳು ಮೈಲ್ ಸ್ಟೋನ್ನ ರೀಚ್ ಆಗ್ತಾ ಇದ್ದಾಳೆ. ಆಲ್ರೆಡಿ ಸೈಡ್ಗೆಲ್ಲ ತಿರುಗುತ್ತಾಳೆ ಮತ್ತು ಕತ್ತು ಕೂಡ ತುಂಬ ಚೆನ್ನಾಗಿ ನಿಲ್ಲುತ್ತೆ ಇವಾಗಲೇ. ಇನ್ನೂ 1 month 10 days ಆಗಿದೆ.
I hope ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಏನೇ ಅನಿಸಿಕೆ ಅಭಿಪ್ರಾಯಗಳಿದ್ದರೂ ಕಮೆಂಟ್ ಮಾಡಿ. Thank you for watching.